ನಮಸ್ಕಾರ ವೀಕ್ಷಕರೇ, ತಮ್ಮೆಲ್ಲರಿಗೂ ಸಂಕಲ್ಪ ಸಿದ್ಧಿ ವಿಶೇಷ ಕಾರ್ಯಕ್ರಮಕ್ಕೆ ಆತ್ಮೀಯ ಪ್ರೀತಿಯ ಸ್ವಾಗತ ಹೇಳ್ತಾ ಇರೋದು ನಾನು ಅನುಷಾ. ನಮ್ಮ ಚಾನೆಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ನಮ್ಮ ವಿಡಿಯೋಸ್ ನಿಮ್ಗೆ ಇಷ್ಟ ಆಗ್ತಾ ಇದೆ ಅಂದಲ್ಲಿ ಖಂಡಿತವಾಗ್ಲೂ ನೀವು ಲೈಕ್ ನ ಮಾಡಬಹುದು. ಇನ್ನು ಎಂದಿನಂತೆ ಇವತ್ತಿನ ಕಾರ್ಯಕ್ರಮದಲ್ಲಿ ನಮ್ಮ ಜೊತೆ ಇದ್ದಾರೆ ಅಥರ್ವ ಸಿದ್ಧ ಪುರುಷರಾಗಿರುವಂತ ಡಾಕ್ಟರ್ ವಿಷ್ಣುದತ್ತ ಗುರೂಜಿಯವರು. ಗುರುಜಿಯವರ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ನಮಸ್ತೆ ಗುರುಗಳೇ, ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ.
ಒಳಿತಾಗ್ಲಿ.
ಮೊದಲನೇದಾಗಿ ತಮ್ಗೆ ದೀಪಗಳ ಹಬ್ಬ ದೀಪಾವಳಿ ಹಬ್ಬದ ಶುಭಾಶಯಗಳು.
Thank you, ತಮಗೂ ಕೂಡ.
ಇನ್ನು ಎಲ್ಲರೂ ಹಬ್ಬದ ದಿನ ಕಾಯ್ತಿರ್ತಾರೆ. ಇವತ್ತು ಯಾವ ವಿಚಾರದ ಬಗ್ಗೆ ನಮ್ಗೆ ಗುರುಜಿಯವರು ತಿಳಿಸ್ಕೊಳ್ಬಹುದು, ಹೇಗೆ ಹಬ್ಬದ ಆಚರಣೆಯನ್ನ ಮಾಡ್ಬೇಕಾಗತ್ತೆ, ಇದ್ರ ಹಿನ್ನೆಲೆ ಏನು, ಇದ್ರ ಬಗ್ಗೆ ಏನಾದ್ರೂ ವೀಕ್ಷಕರಿಗೆ ತಿಳಿಸಬಹುದಾ?
ಓಂ ವಿಶ್ವಸ್ಮೈ ನಮಃ. ಪ್ರೀತಿಯ ಬಂಧುಗಳೇ, ತಮಗೂ ಕೂಡ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಧನಧಾನ್ಯ ಅಭಿವೃದ್ಧಿರಸ್ತು, ಆರೋಗ್ಯ ಭಾಗ್ಯದ, ಆಯುಷ್ಯ ಭಾಗ್ಯದ, ಐಶ್ವರ್ಯ ಭಾಗ್ಯದ ಸಿದ್ಧಿರಸ್ತು, ಮನೋವಾಂಛಿತ ಫಲಾಹ ಸಿದ್ಧಿರಸ್ತು. ಪ್ರೀತಿಯ ಬಂಧುಗಳೇ, ನಿಮಗೆಲ್ಲರೂ ಕೂಡ ಗೊತ್ತೇ ಇದೆ, ದೀಪಾವಳಿ ಹಬ್ಬವನ್ನ ಆಚರಣೆ ಮಾಡತಕ್ಕಂತಹ ಯಾವುದೇ ಕಥೆಯ ಪುರಾಣವನ್ನ ಇತಿಹಾಸವನ್ನ ನಾನೇ ನಿಮಗೇನು ಹೇಳ್ಬೇಕಾಗಿಲ್ಲ. ನೀವು ನಿಮ್ಮಗಳ ಸಂಪ್ರದಾಯದ ಪ್ರಕಾರ ನೀವು ಮಾಡ್ಕೊಂಡು ಬರ್ತಿರ್ತೀರಿ, ಗೊತ್ತಿದೆ ಕೂಡ. ಆದರೆ ಈ ದೀಪಾವಳಿ ಹಬ್ಬವನ್ನ ಸಾಧ್ಯವಾದಷ್ಟು ರಾತ್ರಿ ಪೂರ್ಣವಾಗಿ ಅಮಾವಾಸ್ಯೆ ಇದ್ದಾಗ ಆಚರಣೆ ಮಾಡ್ತಾರೆ. ಬಹುಶಃ ಇವತ್ತು ರಾತ್ರಿ ಪೂರ್ಣವಾಗಿದೆ. ಇವತ್ತೂ ಕೂಡ ಕಾತ್ಯಾಯನ ಅಮಾವಾಸ್ಯೆ ಇದ್ದು ನಾಳೆಯೂ ಕೂಡ ಅಮಾವಾಸ್ಯೆ ಇರುತ್ತೆ. ದೀಪಾವಳಿಯನ್ನು ನೀವು ಆಚರಣೆ ಮಾಡ್ಕೊಳ್ತೀರಿ, ಇದು ನನಗೆ ಗೊತ್ತಿರುವಂತದ್ದೇ. ನೀವು ನೋಮುದಾರ ಕಟ್ಕೊಳ್ತಕ್ಕಂತಹದ್ರಿಂದ ಹಿಡಿದು ಇನ್ನು ಕಜ್ಜಾಯ ನಿವೇದನೆಯನ್ನ ಮಾಡುವಂಥದ್ದು ಎಲ್ಲವೂ ಕೂಡ ನಿಮ್ಮ ನಿಮ್ಮಗಳ ಸಂಪ್ರದಾಯದ ಪ್ರಕಾರ ಈ ಹಬ್ಬವನ್ನ ಆಚರಣೆ ಮಾಡ್ತಿರ್ತೀರಿ. ಆದರೆ ಇಷ್ಟು ದಿನಗಳಲ್ಲಿ, ಈ ಐದು ದಿನಗಳ ಪರ್ಯಂತ ಸಾಧ್ಯವಾದರೆ ನಿಮಗೆ ಏನಾದ್ರು ಸಾಲ ಇತ್ತು ಅಂತಂದ್ರೆ ಸಾಲವನ್ನ ಕೊಡೋದು ನಿಲ್ಲಿಸ್ಬೇಕು. ನೀವು ವಿಧಿಯಲ್ಲಿ ಯಾರು ತಗೊಳ್ಬೇಕೋ ತಗೊಳ್ಳಿ, ಪರವಾಗಿಲ್ಲ, ಏನ್ ಬೇಕಾದ್ರೂ ತೆಗೆದುಕೊಳ್ಳಿ. ಮನೆಗೆ ಈ ಐದು ದಿನಗಳಲ್ಲಿ ಬೆಳ್ಳಿಯನ್ನ ತರುವಂಥದ್ದನ್ನ, ಏನು ಸಾಧ್ಯ ಆಗುತ್ತೋ ಅಂತಹ ಬೆಳ್ಳಿಯನ್ನ ತರುವಂಥದ್ದು. ಇನ್ನ ನಿಮಗೆ ಸಂಬಂಧಪಟ್ಟಿರ್ತಕ್ಕಂಥದ್ದು ಈ ಅಕೌಂಟ್ ಬುಕ್ಸ್ ಎಲ್ಲ ಇರುತ್ತಲ್ಲ, ಈ ಬ್ಯಾಂಕ್ ಪಾಸ್ಬುಕ್ ಎಲ್ಲ ಇರುತ್ತಲ್ಲ, ಇದಕ್ಕಿಂತಲೂ ಮೇಜರ್ ಆಗಿರ್ತಕ್ಕಂಥದ್ದು ವಿಷಯ ನಿಮಗೆ ತಿಳಿಸ್ತೇನೆ. ಇವೆಲ್ಲವೂ ಕೂಡ ಮಹಾಲಕ್ಷ್ಮಿ ಮುಂದೆ ಇಟ್ಟುಬಿಡಿ. ನೀವು ಈ ನವರಾತ್ರಿಯಲ್ಲೆಲ್ಲ ಪುಸ್ತಕ ಇಟ್ಟು ಪೂಜೆ ಮಾಡ್ತೀರಲ್ಲ, ಈ ಮಾರವಾಡಿಗಳು ಮಾಡೋದೇ ಇದನ್ನ.
ಹೌದು, ಹ್ಮ್
ಅವರು ಈ ನವರಾತ್ರಿ ಅಲ್ಲ, ಈ ದೀಪಾವಳಿ ಹಬ್ಬದಲ್ಲಿ ಅವ್ರ ಅಕೌಂಟ್ಸ್ ಬುಕ್ ಅನ್ನ ತೆಗಿತಾರೆ ತೆಗಿತಾರೆ ಮಕ್ಕಳ ಕೈಲಿ ಕೂಡ ಕೆಲವ್ರ ಕೈಲಿ ಬರೆಸ್ತಾರೆ.
ಹೌದು,
ಆ ಸಂಖ್ಯೆಗೆ ನಾನು ಹೇಳ್ತೀನಿ. ಮೇಜರ್ ಏನು ಅಂತಂದ್ರೆ, ನೀವು ಮಾಡ್ಕೋಬೇಕಾಗಿರ್ತಕ್ಕಂಥದ್ದು ನಿಮ್ಮ ಮಗಳ ಅಕೌಂಟ್ಸ್ ಬುಕ್. ನನ್ನ ಜೀವನದ ಜೀವನಕ್ಕೆ, ನನ್ನ ಬದುಕಿಗೆ ಒಂದು ತಿರುವು ಕೊಟ್ಟ ಪುಸ್ತಕ ಇದು, ಒಂದು ಅಕೌಂಟ್ಸ್ ಬುಕ್ ಇದು ಅಂತಕ್ಕಂತಹದ್ದು. ಯಾವತ್ತು ನೀವು ದೊಡ್ಡ ಮಟ್ಟದ ಲಾಭವನ್ನ ಮಾಡ್ಕೊಂಡಿದ್ರೆ, ಯಾವ ಬಿಸ್ನೆಸ್ ಲಾಭ ಮಾಡ್ಕೊಂಡಿದ್ರಿ, ಯಾರ ಜೊತೆಗೆ ಒಳ್ಳೆಯ ಸ್ನೇಹ ಸಂಪಾದನೆಯನ್ನ ಮಾಡ್ಕೊಂಡಿದ್ರಿ, ಯಾರ ಜೊತೆಗೆ ತುಂಬಾ ಅದ್ಭುತವಾಗಿರೋ ಸಂಪರ್ಕವನ್ನ ಸಾಧಿಸಿದ್ರಿ, ಎಲ್ಲಿ ವಿಜಯವನ್ನು ಸಾಧಿಸಿದ್ರಿ, ಅವತ್ತು ಆ ಡೈರಿಯಲ್ಲಿ ಬರೆದು ಬಿಡಿ.
ಅಂತಹದನ್ನ ಈ ವಿಶೇಷವಾಗಿರೋ ದೀಪಾವಳಿ ಹಬ್ಬಕ್ಕೆ ಇಂದು ಸಂಜೆ ನೀವು ಮಾಡಿಕೊಳ್ಳಿ. ನಾಳೆ ಕೂಡ ನೀವು ಇದನ್ನ ಮಾಡ್ಕೊಳ್ಬಹುದು, ಏನ್ ತೊಂದರೆ ಇಲ್ಲ. ಆದ್ರೆ ನಾನು ಹೇಳ್ತಾ ಇರ್ತೇನೆ, ನಿಮ್ಮ ಅಕೌಂಟ್ಸ್ ಬುಕ್ ಅನ್ನ ಅಲ್ಲಿಟ್ಟು ಪೂಜೆ ಮಾಡತಕ್ಕಂತಹ ಸುದಿನ ಈ ದಿನ. ಅದಕ್ಕಾಗಿ ಇವತ್ತೇ ಸಾಧ್ಯ ಆದ್ರೆ ಬೆಳ್ಳಿ ಕಾಯನ್ನು ಕೂಡ ನೀವು ಮನೆಗೆ ತರಬಹುದು, ಅಥವಾ ಬೆಳ್ಳಿ ವಸ್ತು ಏನಾದ್ರೂ ಕೂಡ ಮನೆಗೆ ತರಬಹುದು, ಅಭ್ಯಂತರವಿಲ್ಲ. ಇನ್ನ ಒನ್ ಫೋರ್ ಟೂ ಈ ಸಂಖ್ಯೆಯನ್ನ ಬರಿತೀರಿ. ಒನ್ ಫೋರ್ ಟೂ ಇದು ರಹಸ್ಯವಾಗಿರ್ತಕ್ಕಂತಹದ್ದು. ಒನ್ ಅಂದ್ರೆ ನೀವು, ಕುಟುಂಬದ ಸಂಖ್ಯೆ ನಾಲ್ಕು, ಕುಬೇರನ ಸಂಖ್ಯೆಯು ನಾಲ್ಕು. ಇನ್ನ ಎರಡು ಯಾರು ಅಂತಂದ್ರೆ ಪೂರ್ಣವಾಗಿ ಒಂದು ನೀವು, ಇನ್ನೊಂದು ನೀವು ಯೋಚನೆ ಮಾಡ್ತಕ್ಕಂತಹ ನಿಮ್ಮ ಆಲೋಚನೆಗಳು, ನಿಮ್ಮ ಕುಟುಂಬ ಪ್ಲಸ್ ನಿಮ್ಮ ವ್ಯವಹಾರ ವ್ಯಾಪಾರ ಇನ್ನೊಂದು ಭಾಗ. ಹಾಗಾಗಿ ಅದರಲ್ಲಿ ಎರಡು ಅಂತ ತೆಗೆದುಕೊಂಡಾಗ ನಾವು ಹೇಗೆ ತಗೊಳ್ತೀವಿ ಅಂತಂದ್ರೆ, ನಾನು ಇನ್ನು ನಾನು ವ್ಯವಹಾರ ಮಾಡ್ತಾರೆ ಮತ್ತೊಂದು, ಹೀಗೆ ಸೂರ್ಯ ಪ್ಲಸ್ ಚಂದ್ರ ಎರಡು ಕೂಡ ಆ ಎರಡು ಸಂಖ್ಯೆಯಲ್ಲಿ ಒನ್ ಫೋರ್ ಟೂ, ಇದರ ಪಕ್ಕದಲ್ಲಿ ಒಂಬತ್ತು ಜೀರೋಗಳಾಗ್ತದೆ. ಒಂಬತ್ತು ಜೀರೋ ಹಾಕಿರ್ತೀರಿ. ನೆಕ್ಸ್ಟ್ ಇಯರ್ ದೀಪಾವಳಿ ಹಬ್ಬಕ್ಕೆ ಯಾರು ಯಾರು ನಾನು ಇಲ್ಲಿ ತನಕ ಏನೇನ ಎಲ್ಲಾ ಕೆಲಸ ಮಾಡಿ ಫೇಲ್ ಆಗಿದ್ದೀನಿ, ಬಹುಶಃ ನನ್ನ ಜೀವಿತ ಕಾಲದಲ್ಲಿ ಆಗಲ್ಲ ಅಂತ ನೀವು ಒಪ್ಕೋಬಾರ್ದು. ನಿಮ್ಮನ್ನ ನೀವು ತುಂಬಾ ಕೆಳಮಟ್ಟದ ಯೋಚನೆ ಮಾಡಬೇಡಿ. ನಾನು ದೊಡ್ಡ ಮಟ್ಟದಲ್ಲಿ ಎದ್ದೇಳಲೇಬೇಕು, ದೊಡ್ಡ ಮಟ್ಟದ ಹಣ ಸಂಪಾದನೆ ಮಾಡಬೇಕು ಅಂದ್ರೆ ಇವತ್ತು ರಿಸರ್ವ್ ಬ್ಯಾಂಕ್ ನಿಮ್ಮ ಮನೆಗೆ ಬಂದ ಹಾಗೇನೆ, ರಿಸರ್ವ್ ಬ್ಯಾಂಕ್ ಬಂದು ನಿಮ್ಮ ಮನೆ ದೊಡ್ಡದೊಂದು ಆ ನಿಮಗೆ ಏನ್ ಬೇಕೋ ಅದನ್ನ ಕೊಟ್ಟು ಆ ದೊಡ್ಡ ಮಟ್ಟದ ಹಣ ನಿಮಗೆ ಕೊಟ್ಟು ಹೋದ ಹಾಗೇನೆ. ಯಾವತ್ತು ಇವತ್ತು ಮಹಾಲಕ್ಷ್ಮಿಗೆ ಅದು ಇಷ್ಟ, ಅವಳೇ ಇವತ್ತು ಬಂದು ಪರಿಶೀಲನೆ ಮಾಡ್ತಾಳಂತೆ, ಏನ್ ಬೇಕು ಇವನಿಗೆ ನೋಡೋಣ ಕೊಡೋಣ ಅಂತ ಹೇಳಿ. ಈ ಮಾತು ಬರದ ಮೂಗ ಅವನಿಗೇನಾದ್ರು ಬೇಕು ಅಂತಂದ್ರೆ ಬರದ್ ತೋರಿಸ್ತಾನಂತೆ. ಇವತ್ತು ನೀವು ಮೂಕ ವಿಸ್ಮಿತರಾಗಿ ಕಾಣೋದಾದ್ರೆ ನೀವು ಮೌನವಾಗಿ ಬರೆದಿಡ್ತೀರಿ, ಆದ್ರೆ ಅಕ್ಕಪಕ್ಕದವರು ಕೂಡ ನೋಡದ ಹಾಗೆ ಬರೆದಿಟ್ಟಿರ್ತೀರಿ. ನೀವೇ ಸ್ವಯಂ ಅಲ್ಲಿ ಕೂತ್ಕೊಂಡು ಬರೆದಿರ್ತೀರಿ. ಇವತ್ತು ಸಂಜೆ ಅದನ್ನ ಬರೆದು ಅಲ್ಲಿಡಿ, ಅಥವಾ ನಾಳೆ ಸಂಜೆ ಬರೆದಿಡಿ, ಅಥವಾ ಬೆಳಗ್ಗೆನೂ ಬರೆದಿಡಿ. ಒಟ್ಟಾರೆಯಾಗಿ ಮಹಾಲಕ್ಷ್ಮಿಯನ್ನ ನೀವು ಮನೆ ಒಳಗಡೆ ಈ ಹಬ್ಬ ಸಡಗರ ಸಂಭ್ರಮ ನೋಡಿನೇ ಆಕೆ ಬರ್ತಾಳಂತೆ. ನಿಮ್ಮ ಮನೆ ಏನ್ ಕಂಗೊಳಿಸ್ತಾ ಇರ್ತಂದ್ರೆ ಹಚ್ಚ ಹಸಿರ ಆ ತೋರಣಗಳಿಂದ ಮನೆ ಮುಂದ್ಗಡೆ ಹಾಕಿರತಕ್ಕಂತಹ ರಂಗವಲ್ಲದ ಅಲಂಕೃತೆ, ಅದರಿಂದ ಮಹಾಲಕ್ಷ್ಮಿ ಬಂದೇ ಬರ್ತಾಳೆ. ಬರಬೇಕಾದ್ರೆ ಆಕೆದೊಂದು ಸಬ್ಜೆಕ್ಟ್. ಈಗ ನಾನು ಎಲ್ಲಾದ್ರೂ ಹೋದ್ರೆ ನನ್ಗೊಂದು ಬುದ್ಧಿ ಇರುತ್ತೆ, ಪೇಪರ್ ಅಥವಾ ಪುಸ್ತಕ, ಭಗವದ್ಗೀತೆ ಬುಕ್ ಸಿಕ್ಕಿದ್ರೆ ಅದು ಓದ್ತಾನೇ ಇರ್ತೀನಿ ಅವ್ರು ಮಾತಾಡೋ ತನಕ. ನನ್ನ ನನ್ನ ಬುದ್ಧಿ ಅದು. ಅಥವಾ ಟಿವಿ ನೋಡೋದು ನನಗೆ ಬರಲ್ಲ. ಮಹಾಲಕ್ಷ್ಮಿ ಬುದ್ಧಿ ಏನು ಅಂತಂದ್ರೆ, ಇವ್ರು ನನ್ನ ಯಾಕೆ ಕರೆದಿದ್ದಾರೆ, ಇವ್ರ ಮನೆ ನಾನು ಯಾಕೆ ಬಂದಿದ್ದೀನಿ, ಏನ್ ಕೊಟ್ಟೋಗ್ಲಿ ನಾನು ಇವರಿಗೆ, ಏನ್ ಕೊಡ್ತಾಳೆ ಗೊತ್ತೇನು, ನೀವೇನ್ ಬರ್ದಿರ್ತೀರೋ ಅದನ್ನ ಕೊಡ್ತಾಳೆ. ಈ ಹಬ್ಬಕ್ಕೆ ಬರ್ದಿಟ್ಕೊಳ್ಳಿ. ಇನ್ನು ಹಬ್ಬದ ವಿಶೇಷ ನಿಮ್ಗೆ ಗೊತ್ತಿದೆ, ಇದನ್ನು ಮಾಡಿ. ಇದು ಮತ್ತಷ್ಟು ಅಭಿವೃದ್ಧಿಯ ಸಮೃದ್ಧಿಯ ವಿಶೇಷವಾಗಿರ್ತಕ್ಕಂಥದ್ದು. ಒಂದು ನಾಲ್ಕು ಎರಡು ಒಂಬತ್ತು ಸೊನ್ನೆ. ಇದು ಓದು ಬಾರಿ ನಾನು ಕೆಲವರು ಕೊಟ್ಟಿದ್ದಾಗ ಅವ್ರು ದೊಡ್ಡ ಮಟ್ಟದ ಕಾರ್ ಶೋರೂಮ್ ಇಟ್ಟಿದ್ದಾರೆ ಅವರು. ಬಹಳ ನಷ್ಟ ಆಗ್ತಾ ಇತ್ತು ಅವರಿಗೆ. ಇದನ್ನ ಮಾಡಿದ್ದು ಒಂದು ದಿನ ಅವ್ರು ಬಂದು ಮಾತಾಡ್ಬೇಕು ಅಂತೆಲ್ಲ ಇದ್ದಾರೆ. ಬಹುಶಃ ನೋಡೋಣ, ಯಾವತ್ತಾದ್ರೂ ಒಂದು ಅವಕಾಶವನ್ನು ಕೊಟ್ಟಾಗ. ಅವ್ರಿಗೆ ಏನ್ ಮಾಡಿದಾರೆ ಅಂತಂದ್ರೆ, ಬಹುಶಃ ಕಾರ್ ಶೋರೂಮ್ ಇರ್ತಕ್ಕಂಥವನಿಗೆ ಓಡಾಡ್ಲಿಕ್ಕೆ ಸ್ವಂತದ ಕಾರಿಲ್ಲ, ಆ ಮಟ್ಟದಲ್ಲಿ ಇತ್ತು. ಎಲ್ಲ ಕಳ್ಕೊಂಡಿದ್ರು ಪಾಪ, ತುಂಬಾ ಕಳ್ಕೊಂಡಿದ್ರು. ಬಹುಶಃ ಪೈನ್ ಆಗ್ತಾ ಇತ್ತು. ಬಹಳ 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 ದುಃಖ ಸಾಗರದಲ್ಲಿ ಮುಳುಗಿ ಹೋಗಿದ್ರು ಅವರು. ಅವರು ಇವತ್ತು ಆ ನಂಬರ್ ಏನ್ ಹಾಕಿದ್ದಾರೆ ಗೊತ್ತಾ? ಯಾವಾಗ್ಲೂ ಅಷ್ಟೇನೆ ಅವರ ನಂಬರೇ ಅವರ ಒರಿಜಿನಲ್ ನಂಬರ್. ಏನ್ ಮೇಜರ್ ಆಗಿ ಅಂತಂದ್ರೆ ಇದು ಲಕ್ಷ್ಮಿಗೆ ಸಂಬಂಧಪಡ್ತಕ್ಕಂಥದ್ದು. ಇನ್ನು ಒರಿಜಿನಲ್ ನಂಬರ್ ನಾನು ಯಾಕೆ ಹೇಳಿದೆ ಅಂತಂದ್ರೆ ಅವರ ಭಾಗ್ಯದ ಸಂಖ್ಯೆ ಆಗಿತ್ತು. ಆ ಭಾಗ್ಯದ ಸಂಖ್ಯೆ ಬಹುಶಃ ಇವತ್ತು ಅವರ ಮನೆಯಲ್ಲಿ ಒಂದು ವರ್ಷದಲ್ಲಿ ಸಂಪಾದನೆ ಮಾಡ್ಕೊಂಡಿರ್ತಕ್ಕಂಥ ಅವರು ಸ್ವಂತ ಕಾರುಗಳ ಸಂಖ್ಯೆ ಎಂಟು.
ಓ,
ಎಂಟು ದೊಡ್ಡ ಕಾರುಗಳಿದೆ. ಬಹುಶಃ ಯಾವತ್ತಾದ್ರೂ ಕೂಡ ಅದನ್ನ ಅವರು ವಿಡಿಯೋದಲ್ಲಿ ಕೂಡ ತೋರಿಸ್ಬೇಕು ಅಂತಿದ್ದಾರೆ, ಮಾತಾಡ್ತಾರೆ ಕೂಡ. ಹೋದ ಬಾರಿ ಮಹಾಲಕ್ಷ್ಮಿ ಹಬ್ಬಕ್ಕೆ ಅವ್ರು ಇದನ್ನ ಮಾಡಿದಾಗ ದೊಡ್ಡ ತಾಪತ್ರದಲ್ಲಿದ್ದರು. ಈಗ ಅಷ್ಟೇ ಖುಷಿಯಾಗಿದ್ದಾರೆ. ಬಹುಶಃ ಅವ್ರ ಹತ್ರ ಕೆಲಸ ಮಾಡೋರಿಗೆಲ್ಲ ದೊಡ್ಡ ಮಟ್ಟದ ಉಡುಗೊರೆ ಕೂಡ ಕೇಳಿದ್ದೀನಿ ನಾನು. ಆ ಉಡುಗೊರೆ ಕೊಡ್ಲೇಬೇಕು ಅಂತ ಹೇಳಿದ್ದೀನಿ, ಕೊಡ್ತೀವಿ ಗುರುಗಳಂತ ಹೇಳಿದ್ದಾರೆ ಕೂಡ. ಗೊತ್ತಿಲ್ಲ ಅವ್ರ ಪಾಪ ಕೊಟ್ಟಿಲ್ವಂತೆ ಹೋದ ವರ್ಷ, ಈ ಸಲ ಕೊಡಿ ಅಂತ ಹೇಳ್ತಾ ಇದ್ದೀನಿ. ನಾಲ್ಕು ಐದು ಆರು ಅವರ ಕಾರಿನ ಸಂಖ್ಯೆ. ಅದು ಬೇರೆ ಏನಿದ್ರು ಅವರ ಯಾವುದೇ ಆಗಿರೋದು ಈ ಫೋರ್ ಫೈವ್ ಸಿಕ್ಸ್ ಎಲ್ಲಾ ವೆಹಿಕಲ್ಗೆ ಇದ್ದೇ ಇರುತ್ತೆ.
ರೈಸಿಂಗ್ ನಂಬರ್.
ಅವರ ಭಾಗ್ಯದ ಸಂಖ್ಯೆನೆ ಅವರ ಒಂದು ವಿಶೇಷವಾದ ಲಕ್ಕಿ ನಂಬರ್ ಅವ್ರಿಗಿದು.
ಹ್ಮ್ ಹ್ಮ್ ಹ್ಮ್
ಇದು ನಾನು ಕೊಟ್ಟಾಗ ಎಲ್ಲ ವೆಹಿಕಲ್ಗೆ ಇದೇ ನಂಬರ್ ಹಾಕಿದ್ದಾರೆ, ಗೊತ್ತಾಗ್ಬಿಡುತ್ತೆ. ಒಂದು ಕ್ಯಾಮರಾ ಅಲ್ಲಿ ಹಿಡಿದ್ರೆ ಅಷ್ಟು ಕಾರ್ಗಳಿಗೆ ಅದೇ ಸಂಖ್ಯೆ ಕೊಟ್ಟಿದ್ದಾರೆ ಅವರಿಗೆ. ಏನಿರ್ತಕ್ಕಂಥ ಹಿಂದು ಮುಂದೆ ಸಂಖ್ಯೆ ಚೇಂಜ್ ಆಗಿರುತ್ತೆ. ಈ ಫೋರ್ ಫೈವ್ ಇದೆಯಲ್ಲ, ಈ ವಿಶೇಷವಾಗಿರೋ ಫೋರ್ ಫೈವ್ ಸಿಕ್ಸ್ ಇದೆಯಲ್ಲ, ಅದ್ಭುತವಾಗಿರ್ತಕ್ಕಂಥ ತಂದು ಕೊಟ್ಟಿರ್ತಕ್ಕಂಥದ್ದು. ಆ ತಂದು ಕೊಡ್ಬೇಕಾದ್ರೆ ಒಂದು ದಿನ ಬೇಕು ನಿಮಗೆ. ಬಹುಶಃ ಕೆಲವೊಬ್ಬರಿಗೆ ಪ್ರತಿಯೊಂದು ವಿಶೇಷತೆ ಇರುತ್ತೆ, ಆದರೆ ಮತ್ತೂ ಕೆಲವರಿಗೆ ಏನಂತಂದ್ರೆ ಒಂದು ಅವಕಾಶ ಬರುತ್ತಂತೆ. ಆ ಅವಕಾಶ ಈ ದೀಪಾವಳಿ ಹಬ್ಬವೇ. ಹಾಗಾಗಿ ಇಂತಹ ದೀಪಾವಳಿಯಲ್ಲಿ ಮಹಾಲಕ್ಷ್ಮಿಯ ಜೊತೆ ನೀವು ಸಂವಾದ ಮಾಡ್ತಕ್ಕಂತಹ ದಿನ, ಮೌನವಾಗಿ ಸಂವಾದವನ್ನ ಮಾಡ್ತಕ್ಕಂಥ ನಿಮ್ಮ ಅಕೌಂಟ್ಸ್ ಬುಕ್ ಅಲ್ಲಿ ಬರೆದಿಟ್ಟಿರ್ತೀರಿ. ಅದನ್ನ ಲಕ್ಷ್ಮಿ ಬಹುಶಃ ತಿರುಗಿಸಿ ನೋಡ್ತಾಳೆ, ಗೊತ್ತಿಲ್ಲ. ಕೆಲವೊಂದ್ ಬಾರಿ ಮನೆಯಲ್ಲಿ ಆ ಮನೆಯಲ್ಲಿ ನೀವು ಆ ಬುಕ್ಸ್ ಮೇಲೆ ಏನ್ ತೂಕ ಇಟ್ಟಿರ್ತೀರಿ ಗೊತ್ತಿಲ್ಲ, ಮಕ್ಕಳು ತೆಗೆದ್ರೋ ಯಾರು ತೆಗೆದ್ರೋ ನೀವೆಲ್ಲ ಹೋಗಿ ಬರೋಗಡೆ ಅದು ಓಪನ್ ಆಗಿರುತ್ತೆ. ಆ ಸಂಖ್ಯೆ ನಿಮಗೆ ಕಾಣಿಸ್ಬಿಡೋ ಸಾಧ್ಯತೆ ಇರುತ್ತೆ. ಮತ್ತು ಕೂಡ ಲಕ್ಷ್ಮಿ ಬಂದೋದ್ಲು ಅಂತ ಅರ್ಥ. ಇದನ್ನ ಮಾಡ್ಕೊಳ್ತೀರಿ. ಶುಭಂ ಭೂಯಾತ್, ಒಳಿತಾಗ್ಲಿ.
ಧನ್ಯವಾದಗಳು ಗುರುಗಳೇ, ನಮಸ್ಕಾರ.
ಹರೇ ಶ್ರೀನಿವಾಸ.
ಇನ್ನು ದೀಪಾವಳಿ ಹಬ್ಬದ ದಿನ ಖಂಡಿತವಾಗ್ಲೂ ಮಿಸ್ ಮಾಡ್ಕೊಳ್ಳೋಕೆ ಹೋಗ್ಬೇಡಿ. ಉತ್ತಮವಾಗಿರುವಂತಹ ಒಂದು ಟಿಪ್ಸ್ ನ ಕೊಟ್ಟಿದ್ದಾರೆ, ಮಹಾಲಕ್ಷ್ಮಿನ ಹೇಗೆ ಮೌನವಾಗಿ ನಾವು ಒಲಿಸ್ಕೊಳ್ಬೇಕು ಅಂತ. ಇವತ್ತಿನ ಸಂಕಲ್ಪ ಸಿದ್ಧಿ ಕಾರ್ಯಕ್ರಮವನ್ನ ಮುಗಿಸುವಂತಹ ಸಮಯ ಆಗಿದೆ. ಮತ್ತೊಂದು ಹೊಸ ವಿಡಿಯೋನಲ್ಲಿ ಹೊಸ ವಿಚಾರದೊಂದಿಗೆ ತಮ್ಮನ್ನ ಭೇಟಿ ಮಾಡ್ತೀನಿ. ನಮಸ್ಕಾರ.